ವೀಕ್ಷಕರೇ, Asapa Timesಗೆ ಸ್ವಾಗತ. ಈ ವಿಡಿಯೋ ಧಾರ್ಮಿಕವಾಗಿ ಶ್ರದ್ಧೆಯುಳ್ಳವರಿಗೆ ತುಂಬಾನೇ ಆಪ್ತವಾಗುವಂಥದ್ದು. ಧರ್ಮ ಯಾವುದೇ ಇರಲಿ, ಆಧ್ಯಾತ್ಮಿಕತೆ ಅನ್ನೋದು ಆತ್ಮಶುದ್ಧಿಗಾಗಿ ಆಯ್ಕೆ ಮಾಡಿಕೊಳ್ಳೋದು. ಆಯ್ಕೆ ಮಾಡಿರುವ ದಾರಿ ಬೇರೆ ಬೇರೆ ಆಗಿರಬಹುದು. ಮುಸಲ್ಮಾನರಿಗೆ ಅಲ್ಲಾಹ್, ಹಿಂದೂಗಳಿಗೆ ಈಶ್ವರ, ಆದರೆ ಈ ಮೂರು ಜನರ ಉದ್ದೇಶ ಏನು ಹೇಳಿ?
ಕ್ರೈಸ್ತರಿಗೆ ಯೇಸು.
ಕೊನೆಯದಾಗಿ ಪರಮಾತ್ಮನನ್ನು ಒಲಿಸಿಕೊಳ್ಳುವುದಾಗಿದೆ, ಪರಮಾತ್ಮನ ಸಂಪ್ರೀತಿ ಗಳಿಸುವುದಾಗಿದೆ. ಅಂತಹದೇ ಒಬ್ಬ ಪುಣ್ಯಾತ್ಮರ ಬಗ್ಗೆಯಾಗಿದೆ ಇವತ್ತಿನ ವಿಡಿಯೋ. ವೀಕ್ಷಕರೇ, ಇವರು ಮೊಹಮ್ಮದ್ ಕುಂಞಿ ಹಾಜಿ, ಬೆಳ್ತಂಗಡಿ ತಾಲೂಕಿನ ಉಜಿರೆಯ ಕುಂಟಿನೆ ಎಂಬ ಹಳ್ಳಿಯವರು. ಬದುಕು ಕಟ್ಟಿಕೊಳ್ಳಲು ಹಲವಾರು ವರ್ಷ ದೂರದ ಕತಾರ್ನಲ್ಲಿ ದುಡಿಯುತ್ತಿದ್ದರಿಂದ ಅವರನ್ನು ಪ್ರೀತಿಯಿಂದ ಕತಾರ್ ಹಾಜಿ ಎಂದು ಕರೆಯುತ್ತಿದ್ದರು. ಕತಾರ್ನಲ್ಲಿ ಸರ್ಕಾರಿ ಉದ್ಯೋಗಿಯಾಗಿದ್ದರು. 30 ವರ್ಷಗಳ ಕಾಲ ಕತಾರ್ ಫುಟ್ಬಾಲ್ ಅಸೋಸಿಯೇಷನ್ನಲ್ಲಿ ಆರ್ಥಿಕ ವಿಭಾಗದಲ್ಲಿ ಕೆಲಸ ಮಾಡಿದ್ದ ಇವರು ಬೆಳ್ತಂಗಡಿ ತಾಲೂಕಿನ ಹಲವಾರು ಸಮಾಜ ಸೇವಾ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದ್ದರು. ಬೆಳ್ತಂಗಡಿ ಸರ್ಕಾರಿ ಆಸ್ಪತ್ರೆಗೆ ಡಯಾಲಿಸಿಸ್ ಯಂತ್ರ ಕೊಡುಗೆಯಾಗಿ ನೀಡುವಲ್ಲಿ ಮಹತ್ವದ ಪಾತ್ರವನ್ನು ವಹಿಸಿದ್ದರು. ಅದೇ ರೀತಿ ಕುಂಟಿನ ಮಸೀದಿ ಅಧ್ಯಕ್ಷರಾಗಿ 3 ವರ್ಷದ ಕಾಲ ಸೇವೆಯನ್ನು ಸಲ್ಲಿಸಿದ ಇವರು ಆ ಊರಿನಲ್ಲಿ ಮಸೀದಿ ನಿರ್ಮಾಣ ಮಾಡಲು ಬೇಕಾಗಿ ಅಹೋರಾತ್ರಿ ಕಷ್ಟಪಟ್ಟವರಲ್ಲಿ ಇವರು ಒಬ್ಬರು. ತನುಮನ ಧನ ಸಹಾಯ ಮಾಡಿದವರಲ್ಲಿ ಕತಾರ್ ಹಾಜಿ ಕೂಡ ಪ್ರಮುಖರು. ಇತ್ತೀಚಿನ ವರ್ಷಗಳಲ್ಲಿ ಅನಾರೋಗ್ಯ ಕಾರಣದಿಂದಾಗಿ ಕತಾರ್ ಬಿಟ್ಟು ಊರಲ್ಲಿ ವಾಸವಾಗಿದ್ದಾರೆ. ದುಡ್ಡಿದ್ದರೆ ದರ್ಪ ತೋರುವ ಶ್ರೀಮಂತರ ನಡುವೆ ಕತಾರ್ ಹಾಜಿ ತುಂಬಾ ವ್ಯತ್ಯಸ್ತರು. ತಮ್ಮ ಬದುಕನ್ನು ಧಾರ್ಮಿಕ ಶ್ರದ್ಧೆಯಿಂದ ಪೊರೆದು ಜಾತಿ ಮತ ಭೇದವಿಲ್ಲದೆ ಎಲ್ಲರೊಂದಿಗೂ ಅನ್ಯೋನ್ಯವಾಗಿದ್ದರು. ಆ ಊರಿನ ಹಿಂದೂಗಳಿಗೂ ಕ್ರೈಸ್ತರಿಗೂ ಮುಸಲ್ಮಾನರಿಗೂ ಕತಾರ್ ಹಾಜಿ ಬೇಕಾದವರು. ದಾನ ಧರ್ಮ ಸಾಮಾಜಿಕ ಕಾರ್ಯದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಿದ್ದರು. ಕೊಟ್ಟಿದ್ದು ನಾಳೆ ಪರಲೋಕಕ್ಕೆ ಅನ್ನುತ್ತಾ ಕೈಚಾಚಿದವರ ಮನಸ್ಸನ್ನು ತೃಪ್ತಿಪಡಿಸುತ್ತಿದ್ದರು. ವೀಕ್ಷಕರೇ, ಶುಕ್ರವಾರ ಅಂದರೆ ಮುಸಲ್ಮಾನರ ಪಾಲಿಗೆ ಅತ್ಯಂತ ಶ್ರೇಷ್ಠವಾದ ದಿನವಾಗಿದೆ. ಆ ದಿನದಲ್ಲಿ ಮರಣ ಹೊಂದಲು ಬೇಕಾಗಿ ಪ್ರಾರ್ಥನೆ ಮಾಡುವವರು ತುಂಬಾ ಜನ ಇದ್ದಾರೆ. ಯಾಕೆಂದರೆ ಅವತ್ತಿನ ಮರಣ ಬೇರೆ ದಿನಗಳಿಗಿಂತ ಶ್ರೇಷ್ಠವಾಗಿರೋದು, ಅದು ಸಜ್ಜನರಿಗೆ ಮಾತ್ರ ಸಿಗುವುದು ಅನ್ನೋದು ನಂಬಿಕೆ. ಅದರಲ್ಲಿಯೂ ಮಧ್ಯಾಹ್ನದ ಬಾಂಗ್ ಆಗುವ ಹೊತ್ತಿಗೆ ಮಸೀದಿಗೆ ತಲುಪಿದ ಈ ಕತಾರ್ ಹಾಜಿ ಬಾಂಗ್ ಕರೆಗೆ ಉತ್ತರಿಸುತ್ತಾ ಮಸೀದಿ ಒಳಗೆ ಕಾಲಿಡುತ್ತಾರೆ. ಅನಾರೋಗ್ಯ ಕಾರಣದಿಂದ ನಿಂತು ನಮಾಜ್ ಮಾಡಲು ಅಸಾಧ್ಯವಾದವರಿಗೆ ಮಸೀದಿಯಲ್ಲಿ ವ್ಯವಸ್ಥೆ ಮಾಡಲಾದ ಕುರ್ಚಿಯಲ್ಲಿ ಕೂರುತ್ತಾರೆ. ಅಲ್ಲೊಂದು ದೃಶ್ಯವನ್ನು ಗಮನಿಸಬಹುದು. ಕತಾರ್ ಹಾಜಿ ಒಳಗೆ ಬಂದಾಗ ವಯಸ್ಸಾದವರು ಒಬ್ಬರು ತಾನು ಕುಳಿತ ಕುರ್ಚಿಯಿಂದ ಎದ್ದು ಅವರಿಗೆ ನೀಡುತ್ತಾ ಇನ್ನೊಂದು ಕುರ್ಚಿಯನ್ನು ತಂದು ಕೂರುತ್ತಾರೆ. ಅಲ್ಲೇ ಪಕ್ಕದಲ್ಲಿ ಇನ್ನೊಂದು ಕುರ್ಚಿ ಇದ್ದರೆ ಸಾಮಾನ್ಯವಾಗಿ ಎದ್ದು ಬಿಟ್ಟು ಕೊಡುತ್ತಾರೆ ಅನ್ನಬಹುದು. ಆದರೆ ತಾನು ಕುಳಿತ ಕುರ್ಚಿಯಿಂದ ಎದ್ದು ಅವರಿಗೆ ಕೊಟ್ಟು ಬೇರೆ ಕುರ್ಚಿ ತಂದು ಕೂರುತ್ತಾರೆ ಅಂದರೆ ಕತ್ತಾರ ಹಾಜಿಯ ವ್ಯಕ್ತಿತ್ವ ಎಂಥದ್ದು ಎಂದು ಅರ್ಥ ಮಾಡಿಕೊಳ್ಳಬಹುದು. ತಾನು ಹಗಲು ರಾತ್ರಿ ಕಷ್ಟಪಟ್ಟು ಆ ಊರಿನಲ್ಲೊಂದು ಪುಟ್ಟ ಮಸೀದಿ ನಿರ್ಮಿಸಿ ಅದೇ ಮಸೀದಿಯೊಳಗೆ ಶುಕ್ರವಾರದ ಜುಮಾ ನಮಾಜ್ಗೆ ಕುಳಿತಾಗ ಪ್ರಾಣ ಹೋಗುವುದು ಇದೆ ಅಲ್ವಾ, ನೆನೆಸಿಕೊಂಡರೆ ಒಮ್ಮೆ ಮೈಯೆಲ್ಲ ಜುಮ್ಮನಿಸಿ ಬಿಡುತ್ತದೆ. ಕತಾರ್ ಹಾಜಿಯ ಈ ಮರಣದ ಸಂದರ್ಭದ ಸಿಸಿಟಿವಿ ವಿಡಿಯೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುತ್ತಿದೆ.
ವೀಕ್ಷಕರೇ, ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಕಮೆಂಟ್ ಮಾಡಿ, ಶೇರ್ ಮಾಡುವ ಮೂಲಕ ನಿಮ್ಮವರಿಗೂ ಮಾಹಿತಿಯನ್ನು ತಲುಪಿಸಿ, ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ. ಧನ್ಯವಾದಗಳು.